ಬಿ ಆರ್ ಪಾಟೀಲ್ ಹಾಗೂ ಕೆಎಂಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್ ಮತ್ತು ಆಳಂದ್ ತಾಲೂಕಿನ ಅಧಿಕಾರಿಗಳು ಸೇರಿ ತೀವ್ರವಾದಂತಹ ಭ್ರಷ್ಟಾಚಾರ ಮತ್ತು ಅಧಿಕಾರ ದುರುಪಯೋಗ ಮತ್ತು ದ್ವೇಷದ ರಾಜಕಾರಣ ಮಾಡ್ಲತ್ತಾರ. ಅದಕ್ಕಾಗಿ ನಾವು ಈ ಜನ ಆಕ್ರೋಶ ಆಂದೋಲನ ಒಂದು ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಆಳಂದದಲ್ಲಿ ಎಲ್ಲ ಸವಲತ್ತುಗಳು ಪಕ್ಷಪಾತದಿಂದ ಹಂಚಲಾಗತ್ತಾರ. ಯಾವ್ದನ್ನೂ ನಿಯಮ ಪಾಲನೆ ಮಾಡ್ತಾ ಇಲ್ಲ. ಬಡವರಿಗೆ, ರೈತರಿಗೆ ಏನು ನಿಯಮಾನುಸಾರ ಸಿಗ್ಬೇಕು ಅವು ಸಿಗ್ತಾ ಇಲ್ಲ. ಮತ್ತು ಕಬ್ಬು ಬೆಳೆಗಾರರಿಗೆ ಕಡಿಮೆ ಬೆಲೆ ಕೊಡ್ಲಿಕತ್ತಾರ ಈ Aland sugar factory. B R Patil ಚಕಾರ ಎತ್ಲಿಕ್ ತಯಾರಿಲ್ಲ, ಯಾಕಂದ್ರ ಫ್ಯಾಕ್ಟ್ರಿದವ್ರ ಬಲ್ಲಿ ಅವ್ರು ಶಾಮೀಲ್ ಆಗ್ಯಾರ. ಮತ್ತು ನಮ್ಮ ಆಳಂದ್ ತಾಲೂಕಿನಾಗ ರೇಷನ್ ಕಾರ್ಡ್ಗಳು ಕಟ್ ಆಗ್ಯಾವ ಮತ್ತು ವಕ್ಫ್ ಪಾಣಿದಾಗ ಏರ್ಸ್ಯಾರ, ವಕ್ಫ್ ಪಾಣಿದಾಗ ಏರ್ಸಿದ್ ರದ್ದು ಆಗ್ಬೇಕು. ಇಂಥ ಹಲವಾರು ಬೇಡಿಕೆಗಳು ಇಟ್ಕೊಂಡು ನಾವು ಈ ಜನಾಕ್ರೋಶ ಪಾದಯಾತ್ರೆ ಹಮ್ಮಿಕೊಂಡಿದೀವಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಜನ ಕೂಡ ಬಂದಿದ್ದಾರೆ. ನಾಳೆ ಆಳಂದ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಚಲವಾದಿ ನಾರಾಯಣ ಸ್ವಾಮಿ ಅವ್ರ ವಿರೋಧ ಪಕ್ಷದ ನಾಯಕರ ಎದುರುಗಡೆ ಡಾಕ್ಯುಮೆಂಟ್ ಸಮೇತ ಅವ್ರು ಮಾಡಿರುವಂತ ಭ್ರಷ್ಟಾಚಾರಗಳು ಅಲ್ಲಿ ಬಯಲು ಮಾಡ್ತೀವಿ. ಇವೆಲ್ಲ ತನಿಖೆ ಮಾಡ್ಬೇಕು ಅಂತಂದು ಅಧಿಕಾರಿಗಳಿಗೆ ಕೊಟ್ಟಿವಿ. ಆದ್ರೆ ಅಧಿಕಾರಿಗಳು ಇಲ್ಲಿ ತನಕ ಏನು ತನಿಖೆ ಮಾಡ್ತಾ ಇಲ್ಲ. ಇದು ವಿರೋಧ ಪಕ್ಷ ನಾಯಕರಿಗೆ ಕೊಟ್ಟಿ ಮುಂದೆ ವಿಧಾನಸಭೆಯಲ್ಲಿ ಇವೆಲ್ಲ ಪ್ರಶ್ನೆ ಮಾಡಿಸಿ ಇಲ್ಲಿ ಏನ್ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ಯಾರ ಮತ್ತು R K Patil, B R Patil ಮಾಡ್ಯಾರ, ಅವರಿಗೆ ತಕ್ಕ ಶಿಕ್ಷೆ ಆಗುವ ನಿಟ್ಟಿನಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ನಡೀತದ ಅಂತ ನಿಮ್ಮ ಮುಖಾಂತರ ಹೇಳ್ತೀನಿ. ನಾವು ಏನು ತನಿಖೆ ಮಾಡ್ರಿ ಅಂತಂದ್ ಕಂಪ್ಲೇಂಟ್ ಕೊಟ್ಟಿವಿ. ಅವು ನಿಷ್ಪಕ್ಷಪಾತವಾಗಿ ತನಿಖೆ ಆದ್ರ ಇವ್ರು ಬಿ ಆರ್ ಪಾಟೀಲ್ ಅಲ್ಲ ಆರ್ ಕೆ ಪಾಟೀಲ್ ಜೈಲ್ನಾಗ ಇರ್ತಾರ. ಇವ್ರು ಜೈಲಿಗೆ ಹೋಗ್ತಾರ. ನೇಮಕಾತಿ ಏನ್ ಕೆ ಎಂ ಎಫ್ ನಾಗ ನೇಮಕಾತಿ ಮಾಡ್ಕೊಂಡಾರ ಅಕ್ರಮವಾಗಿ, ಆ ಅಕ್ರಮದಾಗ ಇವ್ರು ಜೈಲಿಗೆ ಹೋಗ್ತಾರ. ಆದ್ರೆ ತನಿಖೆ ಮಾಡಕ್ ಬಿಡಲ್ಲ ಇವ್ರು. ಮತ್ತ ಅಭಿವೃದ್ಧಿ ಏನ್ ಮಾಡ್ಲತ್ತಾರ? ನಮ್ ತಂದೆಯವ್ರದ್ದು ಏನ್ ಮುನ್ನೂರ್ ಕೋಟಿ ಉಳಿದಿತ್ತು, ಅವೇ ಬರೇ ಬದಲಾವಣೆ ಮಾಡಿ ಅವೇ ಪೂಜೆ ಮಾಡ್ಲಕತ್ತಾರ. ಅವ್ರ ತಂದಿದ್ದು ಶೂನ್ಯ ಅದ ತಾಲೂಕಾಗ. ಅವರು ಸಲಹೆಗಾರ ಆಗ್ಯಾರ ಮುಖ್ಯಮಂತ್ರಿದು. ಏನ್ ಸಲಹೆಗಾರ ಇವ್ರು? ಕಾಟಾಚಾರ ತಾಳಲಾರ್ದೆ ಸುಮ್ಮ ಒಂದ್ ಪದವಿ ಕೊಟ್ಟಾರ. ನಿನ್ನೆ ಖರ್ಗೆ ಅವ್ರನ್ನು ಇವ್ರಿಗೆ ಬೈದಾರ. ಏನಂತಂದು ಇವ್ರ ಹೆಸರು ಟೀಕಾಚಾರ್ಯ ಅಂತಂದ್ ಇಟ್ಟಾರ ಇವ್ರು. ನಮ್ ತಾಲೂಕ ಕೀರ್ತಿ ಇದು ಟೀಕಾಚಾರ್ಯ ಅಂತಂದು. ಇವ್ರು ಬಿ ಆರ್ ಪಾಟೀಲ್ದು ಇಷ್ಟು ದೊಡ್ಡ ನಾಯಕರ ಅಂತಂದ್ ಹೇಳ್ಕೊತಾರ. ಆದ್ರೆ ನಮ್ದು ಮರ್ಯಾದೆ ಇಟ್ಟಿಲ್ಲ ಆಳಂದ್ ತಾಲೂಕ. ಅದಕ್ಕೆ ಇವ್ರು ಮಾತಾಡೋಕ ನೈತಿಕತೆ ಇಲ್ಲ. ಇವ್ರ ಭ್ರಷ್ಟಾಚಾರ ನಾಳೆಗ್ ಬಯಲು ಮಾಡ್ತೀವಿ, ತನಿಖೆ ಆಗ್ಲಿ, ಇವ್ರು ಜೈಲಿಗೆ ಹೋಗ್ತಾರೆ. ಡಾಕ್ಯುಮೆಂಟ್ ಸಮೇತನೇ ನಾವು ಕಂಪ್ಲೇಂಟ್ ಕೊಟ್ಟಿವಿ ಲೋಕಾಯುಕ್ತಕ ಮತ್ತು ನಿಬಂಧಕರಿಗೆ. ಡಾಕ್ಯುಮೆಂಟ್ ಸಮೇತ ತನಿಖೆ ಆಗ್ಲಿ, ಗೊತ್ತಾಗ್ತದಲ್ಲ. ಡಾಕ್ಯುಮೆಂಟ್ ಇಲ್ದೆ ನಾ ಯಾವ್ದು ಹೇಳಲಾಗಿವಿ. ಹೇಳ್ತಿರುವಂತ ಭ್ರಷ್ಟಾಚಾರ ನಿಲ್ಲಿಸ್ಲಿಲ್ಲ ಅಂತಂದ್ರ ಜನ ನಮಗ್ ಉತ್ತರ ಕೊಡ್ತಾರ. ಇದು ಜನ ಜಾಗೃತಿ ಮಾಡೋ ಸಲುವಾಗಿ. ಮತ್ತ ಅಧಿಕಾರಿಗಳು ನೀವು ಕಾನೂನು ಪ್ರಕಾರ ಕೆಲಸ ಮಾಡ್ರಿ. ಅವ್ರ ಒತ್ತಡದಾಗ ಕೆಲಸ ಮಾಡಿದ್ರಿ ಅಂತಂದ್ರ ನಿಮಗ ಉಳಿಗಾಲಿಲ್ಲ, ನೀವು ಜೈಲಿಗೆ ಹೋಗ್ತೀರಿ, ನೀವು ಸಸ್ಪೆಂಡ್ ಆಗ್ತೀರಿ ಅಂತಂದ್ ಅಧಿಕಾರಿಗಳಿಗೆ ಹೇಳ್ತೀವಿ.
ನಾವು ಮಾಡೋದಕ್ಕೆ ಕೌಂಟರ್ ಕೊಡ್ತಾ.
ಆರ್ ಕೆ ಪಾಟೀಲ್ ಕೃಷಿ ಮೇಳ ಮಾಡಿರೋದಕ್ಕೆ ಬ-
ಕೃಷಿ ಮೇಳ ಅಂತೂ ನನಗ ಹೇಳಕ್ಕೆ ಒಂಥರ ನಾಚಿಕೆ ಆಗ್ಲತ್ತದ. ಇವ್ರು ಇಷ್ಟು ವರ್ಷ ರಾಜಕೀಯ ಮಾಡಿ, ಇದು ಸರ್ಕಾರ ಅನುದಾನದಾಗ ಕೃಷಿ ಮೇಳ ಮಾಡ್ಯಾರ, ಅವ್ರು ಹೊಲ್ದಾಗ ಮಾಡ್ಕೊಂಡಾರ. ಅವ್ರು ಬೆನ್ನ ಹತ್ತದಂತ ಇಪ್ಪತ್ ಮೂವತ್ ವರ್ಷದಿಂದ ಯಾವ್ದಾರ ಒಬ್ರು ರೈತರು ಹೊಲ್ದಾಗ ಮಾಡ್ಬೋದಾಗಿತ್ತಲ್ಲ, ಅವ್ರ ಬೆಂಬಲಿಗರ ಹೊಲ್ದಾಗ ಅವ್ರ ಹೊಲಾರ ಉದ್ಧಾರ ಆಗ್ತಿತ್ತು. ಅವ್ರ ಹೊಲ ಹಾಳು ಬಿದ್ದಿತ್ತು, ಸರ್ಕಾರ ಅನುದಾನ ತಗೊಂಡು ಅವ್ರ ಹೊಲ್ದಾಗ ಕೃಷಿ ಮೇಳ ಮಾಡ್ಯಾರ. ನಾಚಿಕೆ ಆಗ್ಬೇಕು ಅವ್ರಿದ್ದು ಹೇಳಕ್ಕ.